ಆನೇಕಲ್ನಲ್ಲಿ ಕಾಮುಕ ಸ್ಕ್ಯಾನಿಂಗ್ ಡಾಕ್ಟರ್ ಪ್ಲಾಸ್ಕಾ ಮೆಡಿಸೊಸ್ಟಿಕ್ಸ್ ಎಂಬ ಸ್ಕ್ಯಾನಿಂಗ್ ಸೆಂಟರ್ ನಡೆಸುತ್ತಿದ್ದ ಕಾಮುಕ ಜಯಕುಮಾರ್. ಕಾಮುಕ ಜಯಕುಮಾರ್ನ ಕೃತ್ಯ ಮೊಬೈಲ್ನಲ್ಲಿ ಸೆರೆ. ಸ್ಕ್ಯಾನಿಂಗ್ಗೆ ಬಂದ ಮಹಿಳೆಯೊಂದಿಗೆ ಅಸಭ್ಯವಾಗಿ ವರ್ತನೆ. ಆನೇಕಲ್ ಪಟ್ಟಣದ ಪ್ಲಾಸ್ಮಾ ಮೆಡಿನೋಸ್ಟಿಕ್ ಲ್ಯಾಬ್ ಡಾಕ್ಟರ್ ಜಯಕುಮಾರ್ನಿಂದ ಕೃತ್ಯ. ಸ್ಕ್ಯಾನಿಂಗ್ ನೆಪದಲ್ಲಿ ಮಹಿಳೆಯ ಖಾಸಗಿ ಅಂಗಗಳನ್ನು ಮುಟ್ಟಿ ಅಸಭ್ಯವಾಗಿ ವರ್ತಿಸಿರುವ ಕಾಮುಕ ಜಯಕುಮಾರ್. ಜಯಕುಮಾರ್ ಕೃತ್ಯವನ್ನು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡಿರುವ ಸಂತ್ರಸ್ತ ಮಹಿಳೆ, ಮೊದಲ ಬಾರಿ ಮಹಿಳೆ ಸ್ಕ್ಯಾನಿಂಗ್ಗೆ ಹೋದಾಗ ಅಸಭ್ಯವಾಗಿ ವರ್ತಿಸಿದ್ದ ಜಯಕುಮಾರ್. ಸ್ಕ್ಯಾನಿಂಗ್ ಸರಿಯಾಗಿ ಬಂದಿಲ್ಲ, ಇನ್ನೊಂದು ಬಾರಿ ಸ್ಕ್ಯಾನಿಂಗ್ ಮಾಡಬೇಕು ಎಂದು ಮತ್ತೆ ಕರೆಸಿಕೊಂಡಿದ್ದ ಸ್ಕ್ಯಾನಿಂಗ್ ಡಾಕ್ಟರ್ ಜಯಕುಮಾರ್. ಅನುಮಾನ ಬಂದು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿದ ಕೊಂಡಿರುವ ಸಂತ್ರಸ್ತ ಮಹಿಳೆ. ಸ್ಕ್ಯಾನಿಂಗ್ ಸೆಂಟರ್ನಿಂದ ಹೊರ ಬಂದು ತನ್ನ ಜೊತೆಲಿ ಬಂದವರಿಗೆ ಒಳಗೆ ನಡೆದಿದ್ದನ್ನು ಹೇಳಿದ ಮಹಿಳೆ. ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಎಫ್ಐಆರ್ ದಾಖಲು ಮಾಡಿರುವ ಇನ್ಸೆಪೆಕ್ಟರ್ ತಿಪ್ಪೆಸ್ವಾಮಿ.
ತಾಯಿ ಥರ ನಮ್ಮ
ಕರೆಕ್ಟು, ನೀವು ಹೇಳಿದ್ರಿ ತಾಯಿ ತರ ಅಂತ. ನಿಮ್ಮ ಮಗ ಆ ಥರ ತಾಯಿ ಥರ ತಿಳ್ಕೊಂಡಿದ್ದಾರಾ?
ಅಮ್ಮ ಅಮ್ಮ ಅಮ್ಮವ್ರೆ, ನಾನು ಹೇಳೋದು ಈಗ ನನ್ನ ಹತ್ರ ಈ ಥರ ಮಾತಾಡ್ತೀರ ಅನ್ನೋ ಏ- ಏನಾಗಿದೆ ಈಗ?
ಹಾಂ ಹಾಂ
ಎನಿಥಿಂಗ್ ನಾವೇನು ಜಗಳ ಆಡಕ್ಕೆ ಬಂದಿದ್ದೀವ?
ಹ್ಞೂ ಇಲ್ಲ, ನಾವು ನಾವು ಜಗಳ ಆಡಕ್ಕೆ
ನಾವು ಸಬ್ಜೆಕ್ಟ್ ಮಾತಾಡಕ್ಕೆ ಬಂದಿದ್ದೀವ? ನಮ್ಮ
ನೀವು ಜಗಳ
ಬಂದಿಲ್ಲ ಸರ್.
ಏನಂತ ಗೊತ್ತಿಲ್ಲ, ನೀವು ಹೇಳ್ತಾ ಇದ್ದೀರಾ. ನೀವು
ನಿಮಗೆ ಗೊತ್ತೇ ಇಲ್ಲ
ನಮ್ಮ
ಕರೆಕ್ಟಾಗಿ ಎಲ್ಲ ನೋಡಿದ್ರೆ ನೀವು ಅದು
ಸರ್ ಸಮಾಚಾರ.
ಅಮ್ಮ
ಹೇಳಲ್ಲ.
ಸರ್, ಏನಾಗೈತಂತ
ಸರ್
ನೀವೇನಂತ ಮ್ಯಾಟ್ರ್ ಗೊತ್ತಿಲ್ಲ ನಿಮಗೆ.
ನಿಮ್ಗೆ ಗೊತ್ತಿಲ್ಲ?
ಒಂದು ನಿಮಿಷ ಅದು ನೋಡೋಣ,
ವಿಡಿಯೋ ನೋಡೋಕೆ
ವಿಚಾರ
ಅದೆಲ್ಲ ನೋಡ್ತೀವಿ,
ಧೈರ್ಯ ಆಯ್ತಾ ಸರ್?
ಅಲ್ಲಲ್ಲಲ್ಲ
ತೋರಿಸ್ತೀವಿ, ಆಮೇಲೆ
ಸರ್, ವಿಡಿಯೋ ನೋಡೋಕೆ ಧೈರ್ಯ
ಸರ, ಈ
ಗೊತ್ತಾಗುತ್ತೆ ಏನಾಗಿದೆ ಅಂತ.
ಆಯ್ತಾ?
ಇದೆ ಇದೆ, ಕೊಡು ಕೊಡಮ್ಮ, ನೋಡ್ತೀನಿ ನೋಡ್ತೀನಿ.
ಅಲ್ಲಲ್ಲಲ್ಲ, ಇರ್ರಿ ಇರ್ರಿ
ನೋಡ್ತೀರಾ?
ಆ,
ಇರ್ರಿ ಮೇಡಮ್ನವರೇ.
ನೋಡಾದ್ಮೇಲೆ ನಿಮ್ಮ ಮಗನಿಗೆ ಏನು ಶಿಕ್ಷೆ ಕೊಡ್ತೀರಾ ನೀವು?
ಅಯ್ಯೋ, ನಾನು ಹೇಳೋದು ತಪ್ಪು ಅಂದರೆ ತಪ್ಪೇ, ಅದನ್ನು
ಹಾಂ,
ಅಲ್ಲ ಅಲ್ಲ
ಅದನ್ನು ನಾವೇನು ಒಪ್ಪಲ್ಲ.
ಹೌದೌದು, ಅದು ತಪ್ಪಾಗಿದೆ.
ಏನಮ್ಮ, ತಪ್ಪು ತಪ್ಪು ಅಂತ ಹೇಳಿದರೆ ತಪ್ಪೇ, ಯಾರು ರೈಟ್ ಅಂತ ಹೇಳೋಕ್ಕೂ ನಾವು ರೆಡಿ ಇಲ್ಲ.
ಸೊ ಸ್ಪಂದಿಸ್ಬೇಕು ನೀವು. ಹಾಂ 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 ಇವಾಗ ಆ್ಯಕ್ಚುಲಿ ಹೆಣ್ಮಗು ಎಲ್ಲಿದ್ದಾರೆ ಗೊತ್ತಾ?
ಏನಮ್ಮ
ಹಾಸ್ಪಿಟ್ಲಲ್ಲಿ, ರಾಜೀವ್ ಗಾಂಧಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿಬಿಟ್ಟು ರಾತ್ರಿ ನಾನು ಮೂರು ಗಂಟೆಗೆ ಬಂದಿದ್ದೀನಿ.
ಎಸ್ ಪಿ ಹಾಕೋದು, ಅಡಿಷನಲ್ ಎಸ್ ಪಿ.
ಹ್ಞೂ ಅಂದೆ ಬಾತ್ ಕರಿಂಗೆ ಅಬ್ಬ. ನೀವಲ್ಲೇ ಕೆಲಸ ಮಾಡೋದಲ್ಲ ರೀ, ನಾನು ನೋಡಿದ್ದೀನಿ ನಿಮ್ಮನ್ನು. ನಾವು ಎರಡು ಮೂರು ಸತಿ ಅಲ್ಲಿ ಸ್ಕ್ಯಾನಿಂಗ್ಗೆ ಬಂದಿದ್ದೀವಿ.
ಬಟ್ ಯಾವುದಂದ್ರೆ ಅದು ಬಹಳ ಕ್ರಿಟಿಕಲ್, ಅದು ಮಾಡಬಾರ್ದಾಗಿತ್ತು
ಅಂದರೆ ನಾವು ಅವರು ನಮಗೆ ನಾಲ್ಕು
ಸರ್ ಸರ್
ಸರ್.
ವರ್ಷದಿಂದ ಪರಿಚಯ ಅವರು, ಬಟ್ ಈ ಥರ
ನಾನು ನಾನು ಹೇಳೋದು ಸರ್, ನಾನು
ಏನಾಗುತ್ತಂದ್ರೆ ನೋಡಿ ಸರ್, ಇವತ್ತು ಅವರು
ಆಗ್ತದಂತ ನನಗೆ ಗೊತ್ತಿರಲಿಲ್ಲ.
ಸರ್
ನಿಮಗೆ ಗೊತ್ತಿಲ್ವಾ
ನಾಳೆ ಆ ಮಗಳಾಗ್ಬೋದು, ನಾಳೆ ನಮ್ಮ
ಸರ್ ಸರ್
ಸರ್?
ಮಗಳು ಆಗ್ಬೋದು,
ಅಲ್ಲಲ್ಲ, ನನ್ನ ಮಗಳ
ಒಂದು ನಿಮಿಷ
ಬೇರೆಯವ್ರುಗಳು.
ನನ್ನ ಮಗಳು ನನ್ನ ಮಗಳು ಎಲ್ಲ ಒಂದೇ.
ಸರ್, ಸರ್
ಹೌದು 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 ಹೌದು.
ಏನು
ಒಂದು ನಿಮಿಷ. ಎಲ್ಲ ಅಲ್ಲಿ ಸ್ಕ್ಯಾನ್ ಮಾಡೋ ತವ ನಿಮ್ಮಲ್ಲಿ ಲೇಡೀಸ್ ಇಲ್ವಪ್ಪ? ಹಾಂ, ಲೇಡೀಸ್ ಸ್ಟಾಫ್ ಇಕ್ಲೇಬೇಕಲ್ಲ,
ಲೇಡೀಸ್ ಸ್ಟಾಫ್ ಇಲ್ಲ. ಮೊನ್ನೆ ರೀಸೆಂಟ್ ಆಗಿ ಬಿಟ್ಟು ಹೋದ್ರು.
ಅಲ್ಲ, ನಾನು ನೀವು ಮಾಡ್ದಾಗ ಲಾಸ್ಟ್ ಟೈಮ್ ನಮ್ಮ ಮಿಸ್ಸಸ್ ಮಾಡಿದಾಗ ಇದ್ರಲ್ಲ.
ಇಕ್ಬೇಕಲ್ಲ, ಇಕ್ಬೇಕಲ್ಲ ಸರ್. ಹಾಂ, ಅಕಸ್ಮಾತ್ ಅಲ್ಲಿಲ್ಲ ಅಂತಂದ್ರೂ ಅವ್ರ ಫ್ಯಾಮಿಲಿ ಮೆಂಬರ್ಸ್ನ ಅಲ್ಲಿ ಅಲೋ ಮಾಡಬೇಕಾಗಿತ್ತು.
ಅದೇ ಅದೇ ಬಿಟ್ಟು ಹೋದ್ರು, ಮೊನ್ನೆ ರೀಸೆಂಟ್ ಆಗಿ ಬಿಟ್ಟು ಹೋದ್ರು.
ತಪ್ಪದ ಅವ್ರು ಮಾಡಿರೋದು.
ಯಾರು ಹೇಳಿ?
ಅವ್ರ ಫ್ಯಾಮಿಲಿ ಮೆಂಬರ್ಸ್ ಅದಿದ್ರೆ ಬಟ್ ಆ ಥರ ಮಾಡ್ತಾ ಇರಲ್ಲ ಅವ್ರು.
ಫಯಾಜ್.
ಮಗಳು ಬಂದಿದ್ರು, ಅಲ್ಲಿ ಮಾಡ್ತಾ ಇದ್ರು, ಮತ್ತೆ ಅವರೇ ಬಿಟ್ಟು ಹೋದ್ರು.
ಅದೇ
ಬಟ್
ತಮ್ಮ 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 ತಮ್ಮ
ನಿಮಗೆ ಗೊತ್ತು, ಮೆಡಿಕಲಲ್ಲಿ ಆ ಥರ
ಸರ್,
ನಾನು
ತಪ್ಪಲ್ಲ.
ನಾನು
ನಾನು ನಾನು ಹೇಳೋದು ಕೇಳ್ತಮ್ಮ. ನಾನು ನಾನು ಹೇಳೋದು ಇದು ವ್ಯವಸ್ಥೆ ತಪ್ಪಾಗಿದೆ, ಅದಕ್ಕೊಂದು ರೀತಿ ಏನಪ್ಪ, ತಪ್ಪಾದರೆ ನಾನು ನಾನು ಒಪ್ಪಲ್ಲ.
ಓ ಖಂಡಿತ ಖಂಡಿತ, ಹೌದು. ಏ ಹೌದು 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 ಹೌದು, ನೀವು ಇಲ್ಲ, ನೀವು ಹೇಳ್ತಾ ಇರೋದು ನೀವು, ಹೌದು
ಏನಪ್ಪ, this is for ಇದು ಹ್ಯೂಮನ್ ಹ್ಯೂಮನ್ ಟೆಂಡೆನ್ಸಿಯಲ್ಲಿ ಮಾತಾಡೋದು. ತಪ್ಪು ಅಂತ ಹೇಳಿದ್ರೆ ತಪ್ಪೇ ಏನಮ್ಮ, ಅದಕ್ಕೆ what ever.
ಹೌದು, ತಪ್ಪೆ. ತಪ್ಪಿಲ್ಲ ಅಂದಿದ್ರೆ ನಾವೆಲ್ಲ ಬರ್ತಾ ಇರಲಿಲ್ಲ.
ಇಲ್ಲಮ್ಮ, ನಾನು ಹೇಳೋದು ತಪ್ಪು ತಪ್ಪು ನಡೆದ್ರೆ ನಾವು ನಾವು ಅದು ನಿಮ್ಗೆ ಸಪೋರ್ಟ್ ಆಗಿರ್ತೀವಿ.
ಹೌದು, ಹ್ಞೂ,
ಹೌದು
ನೋ, ಇದು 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 ಏನು ತ- ಇದಲ್ಲ ಏನಮ್ಮ, ಆದರೆ ಇದು ಇದು ಏನಂತ ತಿಳ್ಕೊಳ್ಳೋಕೆ ಬಂದಿದ್ದೀನಿ.
ನೋಡಿ, ಇದು ಖುಷಿಯ ಮಾತು.
ಹೌದು, ನೀವು ತಿಳ್ಕೊಂತಾ ಇರೋದು ಒಳ್ಳೇದಾಯ್ತು ಸರ್.
ತಿಳ್ಕೊಂಡು
ನಾನು ನಿಮ್ಮ ವಯಸ್ಸಲ್ಲಿ ವಿಡಿಯೋ ನೋಡ್ಬಿಟ್ರೆ
ಯಾಕಂತಂದ್ರೆ ನಮ್ಮ ಮಕ್ಕಳ ಮೇಲೆ ಒಂದ್ ನಿಮಿಷ ಇರಿ. ನಮ್ಮ ಮಕ್ಕಳ ಮೇಲೆ ನಮ್ಗೆ ಎಷ್ಟೋ ನಂಬಿಕೆ ಇರ್ತದೆ. ಅವ್ರು ಕೂಲಿ ಮಾಡ್ಬಿಟ್ಟು ಬಂದ್ರು ನಮ್ಗೆ ನಂಬಿಕೆ ಇರ್ತದೆ. ಬಟ್ ನಾವು ಕಣ್ಣಾಗ ನೋಡೋವರೆಗೂ ನಮ್ಗೆ ನಂಬಿಕೆ ಬರಲ್ಲ. ಇದು ಸಹಜ ಅಲ್ಲ ಸರ್. ನಾವು ಕಣ್ಣಲ್ಲಿ ನೋಡಿದ್ರೇನೆ ಅದು ನಿಜಾಂಶ ಅಂತ ಗೊತ್ತಾಗೋದು.
ಮಗು ಎಲ್ಲಿ ಮಗು ಎಲ್ಲಿ?
ಸರ್, ರಾತ್ರಿ ಇಲ್ಲಿ ಸೀರಿಯಸ್ ಅವ್ರು ಏನೋ ಸಮಸ್ಯೆ ಇದೆ ಅಂತ ಸ್ಕ್ಯಾನ್ ಸೆಂಟರ್ಗೆ ಹೋಗಿದ್ದಾರೆ ಅವರು.
ಮಗು ಹಾಸ್ಪಿಟ್ಲಲ್ಲಿದೆ.
ಸೊ ಅಲ್ಲಿ ಈ ಥರ ನಡೆದಿದೆ. ಅಲ್ಲಿ ಅವ್ರಿಗೆ ಬಹಳ ತೊಂದರೆ, ಇದು ಕ್ರಿಟಿಕಲ್ ಆಗಿರೋದ್ರಿಂದ ಮತ್ತೆ ತಿರ್ಗಾ ನಾವು ಸ್ಟೇಷನ್ ಬಿಲ್ ಕಂಪ್ಲೇಂಟ್ ಕೊಟ್ಟು ಮತ್ತೆ ಇಲ್ಲಿ ಆ, ಇಲ್ಲಿ ನರಳ್ತಾ ಇಲ್ಲ ಎಮ್ಳು.
ಅಲ್ಲಿಂದಾನೇ ಅವ್ರು ಕಳಿಸಿದ್ರು.
ಸ್ಟೇಷನ್ ಇಂದ ತಿರ್ಗಾ ಹಾಸ್ಪಿಟ್ಲಿಗೆ ಕಳಿಸಿದ್ರು.
ಸಾಹೇಬ್ರೆ, ನಾನು ಹೇಳೋದು ಕೇಳಿ, ಏನದು ಕೇಳಿ. ಈಗ ಏನಿದ್ರು ಹ್ಯುಮಾನಿಟಿ ಕನ್ಸಲ್ಟೇಷನ್ಲಿ ಅವನು ಅವನು ಪ್ರೊಫೆಷನಲಿ ಡಾಕ್ಟ್ರು, ನೋ ಒಂದು ಸಬ್ಜೆಕ್ಟು. ಈಗ ನಾವೇನು ಆ, ವ- ವ- ವಾದ ಮಾಡೋಕ್ಕೂ ತಪ್ಪು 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 ಅಂದರೆ ತಪ್ಪೇ. ಯಾರು ಮಾಡಿದ್ರು ಮನೇಲಿ ನೀವು ಮಾಡಿರೋ ತಪ್ಪೇ, ನಾನು ಮಾಡಿರೋ ತಪ್ಪು.
ಅದು ಒಂದು ಸಾಕು.
ಇನ್ನು ಇದರಲ್ಲಿ ನಾವೇನು ಡಿಫ್ರೆಂಟ್ ಇದಲ್ಲ. ಈಗ ನಾನು ಯಾಕೆ ಬಂದಿದ್ದೀನಿ, ನೈಟೇ ಬಂದಿದ್ದೀನಿ. ನೈಟ್ ಸೆವೆನ್ ತರ್ಟಿಗೆ ಸೆವೆನ್ ಓ ಕ್ಲಾಕ್ ಇತ್ತಲ್ಲಪ್ಪ.
ಸರ್, ಇಲ್ಲೇ ಇದ್ರಿ ಸರ್ ನಾವು. ಸರ್, ಇಲ್ಲಿ ಆರು ಏಳು ಗಂಟೆ.
ನೋಡಿ ನೋಡಿ.
ರಾತ್ರಿ ಒಂಬತ್ತುವರೆ ಗಂಟೆ ನಾವು ಇಲ್ಲೇ ಇದ್ದೀರಿ.
ಹನ್ನೊಂದು ಗಂಟೆವರೆಗೆ ಇದ್ವಿ.
ನೀವು ಹನ್ನೊಂದು ಗಂಟೆ, ನಾವು ಒಂಬತ್ತುವರೆ ಗಂಟೆ.
ಇಲ್ಲ, ರಾತ್ರಿ ಬಂದಿದ್ದೀನಿ. ಬಂದ್ಬಿಟ್ಟು ನಿಮ್ಮ ಹತ್ರ ನಿಮ್ಮ ಮನೆ ಎಲ್ಲಿಪ್ಪ ಅಂತ ಹೇಳಿದ್ರೆ, ಇವ್ರ ಮನೆ ಹತ್ರ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಮನೆ ಹತ್ರ ಹೋಗಿ ಅವ್ರ ಹತ್ರ ಮಾತಾಡೋಣಪ್ಪ, ಏನು ನಡೀದೆ ಅಂತ ಕೇಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಮತ್ತೆ ಎಫ್ I R
ಏನ್ ಗೊತ್ತಾ? ಆ ವಿಡಿಯೋ ನೋಡಿದ್ರೆ ಬಹಳ ಸರ್ ಊಟ ಮಾಡಲ್ಲ ಸರ್.
ಇಲ್ಲ.
ಅವ್ರು ಆ ಥರ
ಅಷ್ಟು ಅಸಹ್ಯ ಆಗಿದೆ ಸರ್ ಅದು.
ಎಫ್ ಎಫ್ ಆರ್
ನೀವು ವಿಡಿಯೋ ನೋಡ್ಕೊಳ್ಳಿ.
ನೀವು ಹೊರಗಡೆ ಇರುವಂಥ ವ್ಯಕ್ತಿಗಳು, ಹೌದು ಅಲ್ವೋ? ಹೊರಗಡೆ ಇರುವಂಥ ವ್ಯಕ್ತಿಗಳು ಒಳಗಡೆ ನಡೆಯುವಂಥ ವಿಚಾರದ ಬಗ್ಗೆ ಯಾವುದೇ ಹೆಣ್ಮಕ್ಳು ನಿಮ್ಮ ಹತ್ರ ಹೇಳಲ್ಲ.
ನೀವು ಏನ್ ಸರ್, ನಮ್ಮ ತಂದೆ ತರ.
ಯಾಕೆಂದರೆ ಆ ವಿಡಿಯೋಗೆ ಸಂಬಂಧಪಟ್ಟ ಒಳಗಡೆ ಆಗಿರುವಂಥ ವಿಚಾರಕ್ಕೆ ನಿಮ್ಮ ಹತ್ರ ಯಾರು ಗೋಪ್ಯವಾಗಿ ಹೇಳೋಕ್ಕಾಗಲ್ಲ. ಯಾಕೆಂದರೆ ನೀವು ಹೆಣ್ಮಕ್ಳಲ್ಲ, ಗಂಡು ಮಕ್ಕಳು. ಈ ವಿಚಾರದಲ್ಲಿ ಯಾಕೆ ಆ ಮಾತು ಮಾತಾಡ್ತಾರೆ ಅಂದರೆ, ನೀವೆಲ್ಲ ಕಾಣಿಸ್ತೀರಾ, ಅವ್ರು ಹೇಳ್ಕೊಳಕ್ಕಾಗಲ್ಲ ಅಂಥ ಪರಿಸ್ಥಿತಿ ಇದ್ದಾಗ ಅದನ್ನ ಯಾರ ಹತ್ರ ಹೇಳ್ಕೊಡ್ತಾರೆ? ಅವ್ರ ಗಂಡ ತಾವು ಹೇಳಿದ್ದಾರೆ.
ನೋಡಿದ್ರೆ ದೇವ್ರನ್ನ ಊಟ ಮಾಡಿಲ್ಲ.
ಅಲ್ಲ ಅಲ್ಲ ಅಲ್ಲ, ನಮಗಂತೂ ಅದು ಮನಸ್ಸಿಗೆ ಸಮಾಧಾನ ಆಗ್ತಾ ಇದೆ, ಸಮಾಧಾನನೇ ಬರ್ತಾ ಇಲ್ಲ ಇವಾಗೂ.
ಹುಡುಗಿಗೆ ನಂಗೆ ಸಂಬಂಧ ಇಲ್ಲ.
ಅವ್ರಿಗೆ ಏನೋ ಸಮಸ್ಯೆ ಇದೆ ಅಂತೆ.
ಸಂಬಂಧ ಇಲ್ಲ ನನಗೂ ಹುಡುಗಿಗೆ.
ಮತ್ತೆ ಅದಕ್ಕೆ ಕಿಡ್ನಿಯಲ್ಲಿ ನೀರು ತುಂಬ ಇರೋದು ಸ್ಕ್ಯಾನಿಂಗ್ ಕಳ್ಸಿರೋದು. ಸೊ ಅವರು ಏನೋ ಸ್ಕ್ಯಾನ್ ಮಾಡಿ ಕಳಿಸ್ಬಿಟ್ಟಿದ್ರು.
ಸ್ಕ್ಯಾನಿಂಗ್ ಟೈಮಲ್ಲಿ.
ಇಲ್ಲ ಇಲ್ಲ, ಇವ್ರು ಒಳಗಡೆ ಇರಿಲ್ಲ.
ಇರಲಿಲ್ಲ, ಇರಲಿಲ್ಲ, ಇರಲಿಲ್ಲ.
ಆಮೇಲೆ ಕರೆಕ್ಟ್ ನೀವು ಸಿಕ್ಕಾಕೊಂಡೆ, ಕರೆಕ್ಟ್ ಆಗಿ ಹೇಳಿ.
ಇಲ್ಲ ಇಲ್ಲ, ಒಳಗಡೆ ನಾವು ಅಲೋ ಇಲ್ಲ ಸ್ಕ್ಯಾನಿಂಗ್ ಅಲ್ಲಿ ನಾವು ಅದು ಲೇಡೀಸ್ ಇದ್ದಾರೆ ಮಾತ್ರ.
ಯಾಕಲ್ಲೋ ಇಲ್ಲ?
ಆದ್ರೆ ಹಂಗಾದ್ರೆ ಲೇಡೀಸ್
ಅವ್ರ ಫ್ಯಾಮಿಲಿನ ಅವ್ರು ಇರ್ಬೇಕಲ್ಲ, ಫ್ಯಾಮಿಲಿ ಮೆಂಬರ್ ಇರ್ಬೇಕು.
ಇಲ್ಲ ಇಲ್ಲ ವೀಕ್ಲಿ ಟೂ ಡೇಸ್ ಅವ್ರು ಬರೋದಂತ.
ಸರ್, ನಾವು ಇನ್ಫಾರ್ಮ್ ಮಾಡಿದೀವಿ ಅವ್ರಿಗೆ ಸ್ಟಾರ್ಟಿಂಗ್ ಅಲ್ಲೇ. ಇವತ್ತು ಲೇಡಿ ಡಾಕ್ಟರ್ ಇಲ್ಲ, ಇವತ್ತು ಜೆಂಟ್ಸ್ ಇದ್ದಾರೆ.
ಲೇಡಿ ಡಾಕ್ಟರ್ ಇಲ್ಲ,
ನಾವು ಸ್ಟಾರ್ಟಿಂಗ್ ಅಲ್ಲೇ ಇನ್ಫಾರ್ಮ್ ಮಾಡೋದೇ ನಮ್ಮ ಕರ್ತವ್ಯ, ನಾವು ಮಾಡಿದೀವಿ.
ಆಯ್ತು ಸರ್, ಇರ್ಲಿ, ಓಕೆ ಓಕೆ, ನೀವು ಹೇಳ್ತಾ ಇದ್ದೀರಾ, ಅವ್ರಿಗೆ ಇನ್ಫಾರ್ಮೇಶನ್ ಮಾಡಿದ್ದೀರಾ, ಓಕೆ, ನಾನು ಒಪ್ಕೊಳ್ತೀನಿ. ಆಯ್ತು, ನಿಮ್ಮ ಕರ್ತವ್ಯ ಏನಕ್ಕೆ ಅದನ್ನ ಮಾತ್ರ ಮಾಡ್ಬೇಕು ತಾನೆ? ಅದನ್ನ ಬಿಟ್ಟು ಮೀರಿ ಮಾಡೋದು ತಪ್ಪ ತಾನೆ?
ಅಲ್ಲ ಬ್ರದರ್, ಈಗ ಫಸ್ಟ್ ಅವ್ರಿಗೆ ಅಬ್ಡಮನ್ ಸ್ಕ್ಯಾನ್ ಅಂತ ಹೇಳಿರೋದು. ಅಬ್ಡಮನ್ ಏನು ಗೊತ್ತಾ? ಹೊಟ್ಟೆ ನೋವಿಗೆ ಅದು.
ಹೊಟ್ಟೆ ನೋವು ಎಲ್ಲಿ ಮಾಡೋದು?
ಮೇಲೆ ಹೊಟ್ಟೆ ಇರಿಯಮ್ಮ ಇರಿಯಮ್ಮ, ಮೇಲೆ ಹೊಟ್ಟೆ ಮೇಲೆ ಮಾಡಿದ್ದಾರೆ, ಸರಿನಾ?
ಹಾಂ, ಹೇಳಿ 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 ಹೋಗು. ಹಾಂ ಹಾಂ
ಅದರಲ್ಲಿ ಕರೆಕ್ಟಾಗಿ ಗೊತ್ತಾಗಿಲ್ಲ ಅವ್ರಿಗೆ. ಇಲ್ಲೆಲ್ಲೋ ಏನೋ ಇದಾಗಿ ಸಮಸ್ಯೆ ಇದೆ, ಹೊಟ್ಟೆಯಲ್ಲಿ ಸಮಸ್ಯೆ ಇದೆ, ಅದು ಗೊತ್ತಾಗಿಲ್ಲ, ಸರಿನಾ?
ಹಾಂ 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 ಹೇಳಿ
ಅದು ಎಕ್ಸಾಂಪಲ್ ಏನಂದರೆ, ಈಗ ಅರ್ಲಿ ಅರ್ಲಿ ಸ್ಕ್ಯಾನ್ ಅಂತ ಮಾಡ್ತೀವಿ ಪ್ರೆಗ್ನೆನ್ಸಿಗೂ.
ಹಾಂ ಹೇಳಿ
ಅದು ಸ್ಯಾಕ್ ಅಂತ ಇರುತ್ತೆ. ಸ್ಯಾಕ್ ಅಂದರೆ ಲೈಕ್ ಮೊಟ್ಟೆ ಥರ, ಒಂದೂವರೆ ತಿಂಗಳಿಗೆ ಗೊತ್ತಾಗಲ್ಲ.
ಹಾಂ ಹೇಳಿ ಹೇಳಿ. ಹಾಂ
ಸೊ ಅದಕ್ಕೇನು ಈ ಹೊಟ್ಟೆ ಮೇಲೆ ಸ್ಕ್ಯಾನ್ ಮಾಡಿದಾಗ ಗೊತ್ತಾಗಿಲ್ಲ ಅಂದರೆ ಟಿ ವಿ ಎಸ್ ಸ್ಕ್ಯಾನ್ ಅಂತ ಮಾಡ್ತೀವಿ.
ಹಾಂ
ಅದು ಮಾಡೋದು ಪ್ರೈವೇಟ್ ಪಾರ್ಟಿಂದನೇ.
ಅದು
ಅದು ಮಾಡೋದು ಇರಿ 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 ಅಮ್ಮ ಇರಿ ಅಮ್ಮ, ಪ್ರೈವೇಟ್ ಪಾರ್ಟಿಂದನೇ ಮಾಡೋದು.
ಮಾಡಿ ಹಾಂ ಹೇಳಿ. ಹಾಂ
ಸೊ ಅದೇ ಥರ ಇವ್ರಿಗೂ ಟಿ ವಿ ಎಸ್ ಸ್ಕ್ಯಾನ್ ಮಾಡಿರೋದು ಅಷ್ಟೇ. ನಮ್ಗೆ ಟಿ ವಿ ಎಸ್ ಮಾಡಿದಾಗ ನಾವು ಅದು ಅಲ್ಲಲ್ಲ, ಅಲ್ಲ, ಅದು ಪ್ರೊಸೀಜರ್ ಇರೋದು ಆ ಥರ.
ಅದು ವಿಡಿಯೋದಲ್ಲಿ ಆ ಥರ ಇದೆಯಾ? ಅದು ನೀವು ಹೇಳ್ತಾ ಇರೋದು ಸತ್ಯ, ಒಪ್ಕೊಂತೀನಿ. ಬಟ್ ಅಲ್ಲಿ ನಡೆದಿರೋದು ಬೇರೆ. ಅಲ್ಲಿ ನೋಡಿ ನೀವು
ಬಟ್ ಅದು ನಾವು ನೋಡಿಲ್ಲ, ವಿಡಿಯೋ ನೋಡಿಲ್ಲ, ಇರೋದು
ಅಲ್ಲ, ನೀವ್
ಅಲ್ಲಲ್ಲ, ನೀವು ಅದನ್ನು
ನೋಡಿಲ್ಲ.
ಹೇಳಿದ್ರಲ್ಲ, ನೀವ್ ಹೇಳಿದ್ರಲ್ಲ,
ನೋಡಲಿಲ್ಲ. ನೀವು ಹೇಳಿದ್ದಕ್ಕೆ
ಇವ್ರು ಹೇಳಿದ್
ಒಂದ್ ನಿಮಿಷ ಅಣ್ಣ, ಅಣ್ಣ ಒಂದ್ ನಿಮಿಷ ಅಣ್ಣ.
ನಾವು ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿದ್ದೀವಿ ಈ ವಿಚಾರದಲ್ಲಿ. ಆ ಥರ ಇರ್ರಿ.
ರಾತ್ರಿ ಅದೇ ಸ್ಕ್ಯಾನು ನಾನು ರಾಜೀವ್ ಗಾಂಧಿನಲ್ಲಿ ಮಾಡಿದೆ. ಆ ಸ್ಕ್ಯಾನ್ ಮಾಡಿಸ್ದೆ ಅಲ್ಲಿ. ಅದು ನೀವು ಹೇಳಿದ್ರಲ್ಲ ಸೇಮ್ ಅದೇ ಪ್ರೈವೇಟ್ ಪಾರ್ಟಲ್ಲಿ ಸ್ಕ್ಯಾನ್ ಮಾಡಲ್ಲ, ಅದು ಕೈನ ಹಿಂಗೆ ಇಕ್ಬಿಡ್ತಾರೆ, ಮತ್ತೆ ಇಲ್ಲಿ ಸೈಡಲ್ಲಿ ಮಾಡೋದದು ಆ ಥರ ಐತೆ ಅವ್ರಿಗೆ.
ಮಾ ಟಿ ವಿ
ಅಲ್ಲ ಅಲ್ಲ,
ಆ ಥರ ಅಲ್ಲ, ಟಿ ವಿ ಎಸ್ ಸ್ಕ್ಯಾನ್ ಅಂತಾನೆ ಕೇಳಿ.
ಎಸ್ ಸ್ಕ್ಯಾನ್ ಕೇಳಿ ನೀವು ನೀವು ಬೇರೆ ಅಬ್ಡಮನ್ ಸ್ಕ್ಯಾನ್ ಹೇಳ್ತಾ ಇದ್ದೀರಾ.
ಇವಾಗಲೇ ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಹೋಗಿ ಕೇಳಿ.
ಅಬ್ಡಮನ್ ಮಾಡೋದು ಹೊಟ್ಟೆ ಮೇಲೆ, ಮತ್ತೆ ಇಲ್ಲಿ ಅಬ್ಡಮನ್ ಏನು ಗೊತ್ತಾ ಅಣ್ಣ, ಅಬ್ಡಮನಲ್ಲಿ ಬಂದ್ಬಿಟ್ಟು ಕಿಡ್ನಿದು ಬರುತ್ತೆ, ಲಿವರ್ದು ಬರುತ್ತೆ, ಎಲ್ಲ ಬರುತ್ತೆ.
ಅವ್ರಿಗೆ ಪ್ರೈವೇಟು ಮಾಡಿಲ್ಲ ಅದರಲ್ಲಿ,
ಸೊ ಅದು ಮೇಲೆ ಮಾಡೋದು.
ಅದೇ ಮಾಡಿರೋದು ಅದರಲ್ಲಿ.
ಅದಾದಮೇಲೆ ಟಿ ವಿ ಎಸ್ ಮಾಡೋದು ಇನ್ಸ್ ಪ್ರೈವೇಟ್ ಪಾರ್ಟಿಂದನೇ ಮಾಡೋದು.
ಇಲ್ಲ, ಅವ್ರಿಗೆ ಟಿ ವಿ ಎಸ್ ಮಾಡಿಲ್ಲಪ್ಪ, ಅದರಲ್ಲಿ
ಪ್ರೈವೇಟ್ ಪ್ರಾಪರ್ಟಿನ ಕರೆಕ್ಟಪ್ಪ.
ಬೇಕಾದ್ರೆ ನೀವು ಯಾರಾದರೂ ಲೇಡೀಸು
ಮಾಡಿಲ್ಲ ಅದರಲ್ಲಿ.
ಒಂದು ಒಂದು ವಿಚಾರ ಒಂದು ವಿಚಾರ ಆ ಪ್ರೈವೇಟ್ ಪ್ರಾಪರ್ಟಿ ಇದರಲ್ಲಿ ನೀನು ಮಾಡಿದ್ಯಾ
ರೇಡಿಯಾಲಜಿಸ್ಟ್ನ ಕೇಳಿ.
ಹೌದು,
ವಿಚಾರನ ನೀನು ಅದರಂತೆ ಮಾಡಿಬಿಟ್ಟು ವಿಚಾರ ಗುಪ್ಪಿಯಾಗಿ ಇದು ಮಾಡಿಬಿಟ್ಟು ಈ ಥರ ಸ್ಕ್ಯಾನಿಂಗ್ ಆಗಿದೆಯಮ್ಮ ಅಂತ ಕಳಿಸ್ತೀಯ.
ಮೇಲ್ ಮೇಲಿಂದ ಹೋಗಿ ಹೇಳಿ ಹೇಳಿ.
ಹ್ಞೂ,
ಎರಡನೇ ವಿಚಾರ ಅಲ್ಲೇನು ಮಾಡಿದ್ಯಾ ಅದನ್ನು ನೋಡಬೇಕು.
ಅದು ಗೊತ್ತಿಲ್ಲ, ಅದು ನಾವು ನೋಡಿಲ್ಲ.
ಮಾಡೋಕ್ಕಾಗುತ್ತಾ? ಹೆಂಗಾಗುತ್ತೆ ಸರ್?
ಅದು ಲೈಕ್ ಇನ್ನೊಂದು ನಾನು ಹೇಳೋದೇನು ಗೊತ್ತಾ ಅಣ್ಣ, ಇವಾಗ ಅವ್ರು ಮಾಡಿದ್ರು ಅದು.
ನಾವು ಅದ್ರ ಬಗ್ಗೆ ಡಾಕ್ಟ್ರನ್ನ ಕೇಳಿದ್ವಿ, ಡಾಕ್ಟ್ರ್ ಸೊಲ್ಯೂಷನ್ ತೊಗೊಂಡ್ವಿ. ಆ ಥರ ಸ್ಕ್ಯಾನ್ ಮಾಡಲ್ಲ, ಮಾಡಿದ್ರು ಕೂಡ ಅವ್ರಿಗೆ ಲೇಡೀಸ್ ಇಟ್ಕೊಂಡು ಮಾಡ್ತಾರೆ, ಇವ್ರು ಲೇಡೀಸ್ ಯಾಕೆ ಇಟ್ಕೊಳ್ಳಿಲ್ಲ ಅಂತ ಪ್ರಶ್ನೆ ಬಂದ್ವಿ.
ಏನಾಗಿದೆ ಏನು ಸಮಸ್ಯೆ ಆಗಿದೆ ಅದ್ರ ಬಗ್ಗೆ ಅದಕ್ಕೆ ನಮ್ಗೆ ಏನು ಗೊತ್ತಾ, ನ್ಯಾಯ ಬೇಕು.
ಏನೋ ಇರ್ಬೋದು, ಇವ್ರಿಗೆ ಅರ್ಜೆಂಟ್ ಇರೋದ್ರಿಂದ ಅವ್ರು ಮಾಡಿರ್ಬೋದು.
ನಾವು ಬೇರೆ
ಆದರೆ ಈ ವಿಡಿಯೋ ನೋಡ್ರಿ, ಈ ಥರ ಮಾಡೋದಕ್ಕೆ ಸಾಧ್ಯನಾ ಅಂತ ಅವ್ರಿಗೆ ತೋರಿಸಿದ್ದೀವಿ, ಡಾಕ್ಟ್ರಿಗೆ ತೋರಿಸಿದ್ದೀವಿ, ಸ್ಟೇಷನ್ಗೆ
ಪಾಪ ನೋಡಿ ಯಾವ
ಅಲ್ಲ ಸರ್, ನಾನು ನಿಮ್ಗೆ ನೋವು, ನನ್ಗೆ ಎಣ್ಣೆ
ಇಂಟಿಮೇಷನ್ ಕೊಟ್ಟಿದ್ದೀವಿ. ಇದು ತಪ್ಪು, ಇದು ಈ ಥರ ಮಾಡಬಾರ್ದು, ಅವ್ನು ಹಾಕ್ಬೇಕಾಗಿರೋ ಜಾಗದಲ್ಲೆಲ್ಲ ಹಾಕಿ ಹಿಂಗೆ ಹಿಂಗೆ ಅಂದು
ನಾನು ಆಮೇಲೆ ಫೋನ್ ಮಾಡ್ತೀನಿ ಇರೋಣ.
ನೀವು ಹೇಳೋದಲ್ಲ ಸಲ
ಅಲ್ಲ ಬಾಯಿಗೆ ಇಟ್ಕೊಳ್ಳೋ ಲೆಕ್ಕಾಚಾರಕ್ಕೆ ಹೋಗ್ತೀಯ ಅಂದರೆ ನೀನು ಯಾವ ಥರ?
ನೋಡ್ತಾ ಇದ್ದೀರಾ ವಿಡಿಯೋ ನೋಡ್ರಿ ಅದು ಅದು ನೀವು ನೋಡ್ರೆ ನಿಮ್ಗೆ ಅಸಹ್ಯ ಅನ್ನಿಸುತ್ತೆ.
ನನಗೂ ನನಗೂ ಅದು ನೋಡ್ಬಿಟ್ಟು
ನಾನು ನೋಡ್ ನಾನು ನೋಡಿಲ್ಲ, ನಮ್ಮ ಅಲ್ಲೆಲ್ಲ ನಮ್ಮ.
ಅಲ್ಲಲ್ಲ, ಎಲ್ಲಿಗೆ ಹೊರಟಿದ್ದೀರಾ?
ಬರ್ತೀವಿ.
ನಾವಿಲ್ಲಿ ಕಾಯ್ಕೊಂಡಿದ್ದೀರಿ
ಹ್ಞೂ, ಹತ್ತು ನಿಮಿಷ ಬರ್ತೀರ. ಅಲ್ಲಿ ಮೇಡಮ್ ಇಲ್ಲ, ರೌಂಡ್ಸ್ಗೆ ಹೋಗೋರಂತೆ, ಬರ್ತೀವಿ.
ಅಲ್ರಿ. ನೀವು ಬಂದ್ಬಿಟ್ಟು ಇವಾಗ ನಮ್ಮನ್ನು ಕಾಯಿಸ್ಬಿಟ್ಟು ನೀವು ಹೊರಟಿದ್ರೆ?
ಐದೇ ನಿಮಿಷ ಬರ್ತೀವಿ. ಅಲ್ಲಿ ಮೇಡಮ್ ಇಲ್ಲ, ರೌಂಡ್ಸ್ ಹೋಗಿದ್ದಾರೆ. ಹಿಂಗೆ ಸ್ಟ್ರೈಟ್ ನಡಿ.